ನಾನಿವತ್ತು ಯು ಎಸ್ ಕರೆನ್ಸಿ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಸೊ ನಮ್ಮ ಇಂಡಿಯಾಲಿ ಈಗ ಒಂದು ಪೈಸೆ, ಎರಡು ಪೈಸೆ, ಇಪ್ಪತ್ತೈದು ಪೈಸೆ, ಐವತ್ತು ಪೈಸೆ ಅಂತ ಇತ್ತು ಮೊದಲು. ಅದೆಲ್ಲ ಈಗ ಚಲಾವಣೆಯಲ್ಲಿಲ್ಲ. ಬಟ್ ಯು ಎಸ್ ಅಲ್ಲಿ ಒಂದು ಪೈಸೆನ ಒಂದು ಸೆಂಟ್ ಅಂತಾರೆ. ಸೊ ಅದು ಚಲಾವಣೆಯಲ್ಲಿದೆ ಕೂಡ. ಆ್ಯಂಡ್ ಈಗ ನಾವೇನಾದರೂ ಶಾಪಿಂಗ್ ಹೋದಾಗ ಒಂದು ನೈಂಟಿ ನೈನ್ ಸೆಂಟ್ಸ್ ಆಗಿ ಒಂದು ಸೆಂಟ್ ವಾಪಸ್ ಕೊಡ್ತಾರೆ ಅಂದ್ಕೊಳ್ಳಿ, ಒಂದು ಸೆಂಟ್ ವಾಪಸ್ ಕೊಡ್ತಾರೆ ಅವರು. ಸೊ ಚಲಾವಣೆಯಲ್ಲಿದೆ, ನಾನು ತೋರಿಸ್ತೀನಿ ನೋಡಿ. ನೋಡಿ, ಇದು ಬಂದು ಒಂದು ಸೆಂಟು, ಹೀಗಿರುತ್ತೆ ಒಂದು ಸೆಂಟು. ಸೊ ಇಲ್ಲಿ ಬಂದು ವೈಟ್ ಹೌಸ್ನ ಹಾಕಿರ್ತಾರೆ ಅವರು. ಆ್ಯಂಡ್ ಇಲ್ಲಿ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಅಂತ ಬರೆದಿರ್ತಾರೆ. ಆ್ಯಂಡ್ ಇಲ್ಲಿ ಹಿಂದೆ ಬಂದು ಪ್ರೆಸಿಡೆಂಟ್ ಯಾರಿರ್ತಾರೆ ನೋಡಿ, ಅವರು ಪಿಕ್ಚರ್ನ ಹಾಕಿದ್ದಾರೆ ಇಲ್ಲಿ ಹಿಂದೆ. ಸೊ ಇದು ಬಂದು ಒಂದು ಸೆಂಟು. ಇದು ನೋಡಿ ಫೈವ್ ಸೆಂಟ್ಸು. ಇಲ್ಲಿ ಅದು ಸೇಮ್ ಹಂಗೆ ಇರುತ್ತೆ. ಇಲ್ಲಿ ವೈಟ್ ಹೌಸು, ಇಲ್ಲಿ ನೋಡಿ ಫೈವ್ ಸೆಂಟ್ಸ್ ಅಂತ ಇರುತ್ತೆ. ಸ್ಕ್ರೀನ್ ಮೇಲೆ ಹಾಕ್ತಾ ಇರ್ತೀನಿ, ಅದು ನೀವು ನೋಡ್ಬೋದು ಹೇಗಿರುತ್ತೆ ಫೈವ್ ಸೆಂಟ್ ಅಂತ. ಸೊ ಹಿಂದೆ same as it is one cent ಹೇಗಿರುತ್ತೆ ಹಂಗೆ ಇರುತ್ತೆ. ಸೊ ಇಲ್ಲಿ ಅವರು ಪ್ರೆಸಿಡೆಂಟ್ ಫೋಟೋ ಹಾಕಿರ್ತಾರೆ, ಇನ್ ಗಾಡ್ we trust ಅಂತ ಹಾಕಿರ್ತಾರೆ ನೇಮಿಂಗಲ್ಲಿ. ಸೊ ಇದು ಬಂದು ಫೈವ್ ಸೆಂಟ್. ಇದು ನೋಡಿ ಟೆನ್ ಸೆಂಟ್ ಕಾಯಿನ್ ಇದು. ಇದನ್ನು ಒನ್ ಡೈಮ್ ಅಂತಾರೆ. ಡೈಮ್ ಅಂತ ಅಂದರೆ ಹತ್ತು ಸೆಂಟ್ಸ್ ಅಂತೀವಲ್ಲ, ಅದನ್ನು ಒನ್ ಡೈಮ್ ಅಂತಾರೆ. ಹತ್ತು ಸೆಂಟ್ಗಿಂತ ಐದು ಸೆಂಟ್ ಕಾಯಿನೇ ಸ್ವಲ್ಪ ದೊಡ್ಡದಾಗಿದೆ. ಸೊ ಇದು ಕಂಪ್ಯಾರಿಟಿವ್ಲಿ ಐದು ಸೆಂಟ್ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಚಿಕ್ಕದಿದೆ. ಇದನ್ನು ಒನ್ ಡೈಮ್ ಅಂತಾರೆ. ನೋಡಿ ನಿಮ್ಗೆ ಕಾಣಿಸ್ತಾ. ಈ ಕಾಯಿನ್ ನೋಡಿ, ಇದು ಬಂದು ಇಪ್ಪತ್ತೈದು ಸೆಂಟ್ ಕಾಯಿನು. ಇದನ್ನು ಕ್ವಾರ್ಟರ್ ಡಾಲರ್ ಅಂತಾರೆ. ಇಲ್ಲಿ ಕೆಳಗಡೆ ನೀವು ನೋಡ್ತಿರ್ಬೋದು, ಇಲ್ಲಿ ಕ್ವಾರ್ಟರ್ ಡಾಲರ್ ಅಂತ. ಆ್ಯಂಡ್ ಮುಂದೆ ಬಂದು ಈಗಲ್ದು ಪಿಕ್ಚರ್ ಹಾಕಿದ್ದಾರೆ. ಇದು ಅವರು ನ್ಯಾಷನಲ್ ಬರ್ಡ್ ಆಗಿರೋದ್ರಿಂದ ಇದನ್ನು ಹಾಕಿದ್ದಾರೆ ಅವರು. ಆ್ಯಂಡ್ ಹಿಂದೆ ಮಾಮೂಲಿ ಪ್ರೆಸಿಡೆಂಟ್ ಯಾರಿದ್ದಾರೆ ಅವರು ಪಿಕ್ಚರ್ನ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಲಿಬರ್ಟಿ ಅಂತ ಹೆಸರು ಬರೆದಿದ್ದಾರೆ ನೋಡಿ. ಈ ಕಾಯಿನ್ ಯಾವಾಗ ಮ್ಯಾನುಫ್ಯಾಕ್ಚರ್ ಆಯಿತು? ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ. ಸೊ ಅವಾಗೀಗ ಯಾರು ಪ್ರೆಸಿಡೆಂಟ್ ಇದ್ದರು ಆ ಪಿಕ್ಚರ್ನ ಇಲ್ಲಿ ಹಾಕಿದ್ದಾರೆ. ಸೊ ಹೀಗಿರುತ್ತೆ. ಇದನ್ನು ಕ್ವಾರ್ಟರ್ ಡಾಲರ್ ಅಂತ ಕರೀತಾರೆ, ಇಪ್ಪತ್ತೈದು ಪೈಸೆನ. ಈ ಕಾಯಿನ್ಸ್ ಎಲ್ಲ ಈಗಲೂ ಚಲಾವಣೆಯಲ್ಲಿದೆ. ಆ್ಯಂಡ್ ಅಂಗಡಿಯಲ್ಲಿ ಕೊಟ್ಟರೆ ಇಪ್ಪತ್ತೈದು ಪೈಸೆ ತೊಗೋತಾರೆ. ಫಿಫ್ಟಿ ಸೆಂಟ್ಸ್ ಕಾಯಿನ್ ಕೂಡ ಬರುತ್ತೆ, ಬಟ್ ಅದು ರೇರ್ ಕೇಸ್ ಸಿಗೋದು. ನನ್ನ ಹತ್ರ ಸಿಗಲಿಲ್ಲ ನನಗೆ. ಸೊ ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ನಾನು ಹೇಳ್ತೀನಿ. ಇದು ನೋಡಿ one dollar note, one dollar coin ಇಲ್ಲ, ಇದು ಒನ್ ಡಾಲರ್ ನೋಟು. ಸೊ ನೋಡಿ, ಸೊ ಇಲ್ಲಿ ಇದು ಅವರು national animal national bird sorry national bird ಈಗಲ್ನ ಹಾಕ್ಕೊಂಡಿದ್ದಾರೆ ಇಲ್ಲಿ. ಸೊ ಈ ನೋಟು ನೀವು ವಾಷಿಂಗ್ ಮಿಷಿನ್ಗೆ ಹಾಕಿದ್ರೂ ಏನೂ ಆಗಲ್ಲ. ಸೊ ಈ ಹೊಸ ನೋಟ್ ಹೇಗಿರುತ್ತೆ, ಇದು ನಾನು ಹೇಗೆ ಹಾಕ್ತೀನಿ ವಾಷಿಂಗ್ ಮಿಷಿನಲ್ಲಿ ಹಂಗೆ ವಾಪಸ್ ನನಗೆ ಬರುತ್ತೆ. ಸೊ ಅದೊಂದು ಅಡ್ವಾಂಟೇಜ್ ಇಲ್ಲಿ. ಅಪ್ಪಿತಪ್ಪಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ರು ನಮಗೆ ಈ ನೋಟ್ ಏನೂ ಆಗಲ್ಲ. ಅದು ಏನರಲ್ಲಿ ಮಾಡಿರ್ತಾರೆ ಅಂತ ಗೊತ್ತಿಲ್ಲ, ಯಾವ ಪೇಪರಲ್ಲಿ ಅಂತ, ಬಟ್ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೂ ಏನೂ ಆಗಲ್ಲ ಈ ನೋಟ್. ನೆಕ್ಸ್ಟ್ ಬಂದು ನೋಡಿ ಫೈವ್ ಡಾಲರ್. ಇದು ಫೈವ್ ಡಾಲರ್ ನೋಟು ಸೇಮ್ ಮಾಮೂಲಿ ಹಾಗೆ ಇರುತ್ತೆ. ಬಟ್ ಸೈಜ್ಗಳು ನಿಮಗೆ ಒಂದು ಡಾಲರಿಂದನೇ ಸ್ಟ್ಯಾಂಡರ್ಡ್ ಸೈಜು ಒನ್ ಡಾಲರಿಂದ ಹಂಡ್ರೆಡ್ ಡಾಲರ್ವರೆಗೂ ಸೇಮ್ ಸೈಜಲ್ಲೇ ಇರುತ್ತೆ. ಸೊ ಒನ್ ಡಾಲರ್ ಕಮ್ಮಿ ಹಂಡ್ರೆಡ್ ಡಾಲರ್ ಜಾಸ್ತಿ ಅಂತ ಇಲ್ಲಿ ಏನಿರಲ್ಲ, ಎಲ್ಲ ನೋಟ್ಗಳು ಒಂದೇ ಸೈಜಲ್ಲೇ ಇರುತ್ತೆ. ನೋಡಿ ಇದು ಫೈವ್ ಡಾಲರು, ಇದು ಒನ್ ಡಾಲರು. ನೋಡಿ ಎರಡು ಸೇಮ್ ಒಂದೇ ಸೈಜಲ್ಲೇ ಇದೆ, ನೀವು ನೋಡ್ಬೋದು. ಸೊ ಇದು ಬಂದು ಫೈವ್ ಡಾಲರು ಸೇಮ್ ಮಾಮೂಲಿ ಒನ್ ಡಾಲರ್ ಹೇಗಿರುತ್ತೋ ಹಂಗೆ ಇರುತ್ತೆ. ಹಿಂದೆ ಅವನು ಪ್ರೆಸಿಡೆಂಟ್ ಯಾರಿರ್ತಾರೋ ಅವ್ನ ಫೋಟೋ ಹಾಕಿರ್ತಾರೆ, ಬಟ್ ಇಲ್ಲಿ ಫೈವ್ ಅಂತ ಬರೆದಿರ್ತಾರೆ. ಇಲ್ಲಿ ಬಂದು ಇನ್ನು ಮುಂದೆ ವೈಟ್ ಹೌಸ್ ಪಿಕ್ಚರ್ ಏನಿದೆ ಅದನ್ನು ಹಾಕಿರ್ತಾರೆ. ಸೊ ನಿಮಗೆ ಒನ್ ಡಾಲರ್ ಎಷ್ಟಿದೆ ಅಂತ ಈಗ ಇಂಡಿಯನ್ ಕರೆನ್ಸಿಯಲ್ಲಿ ಗೊತ್ತಿರ್ಬೋದಲ್ಲ, ಏಯ್ಟಿ ಸಿಕ್ಸ್ ಚೇಂಜ್ ಇದೆ. ಸೊ ಒನ್ ಡಾಲರ್ಗೆ ಏಯ್ಟಿ ಎಂಬತ್ತಾರು ರೂಪಾಯಿ. ಸೊ ಐದು ಡಾಲರ್ಗೆ ಎಷ್ಟಾಗುತ್ತೆ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಸೊ ಇದು ಐದು ಡಾಲರು. ನೆಕ್ಸ್ಟ್ ಬಂದು ಇದು ಟೆನ್ ಡಾಲರ್ಸು. ನೋಡಿ ಸೇಮ್ ಹಾಗೆ ಇದೆ, ಸೇಮ್ ಸ್ಟ್ಯಾಂಡರ್ಡ್ ಸೈಜ್ ನೋಟು. ಇಲ್ಲಿ ಮಾಮೂಲಿ ಮುಂದೆ ಅವ್ರ ಪ್ರೆಸಿಡೆಂಟ್ ಯಾರಿರ್ತಾರೆ ಅವರು ಪಿಕ್ಚರ್ ಹಾಕಿರ್ತಾರೆ. ಹಿಂದೆ ಮಾಮೂಲಿ ವೈಟ್ ಹೌಸ್. ಸೊ ಇದು ಹತ್ತು ಡಾಲರ್ ನೋಟು. ಅಂದರೆ ನಿಮಗೆ ಹತ್ತತ್ರ ಎಂಟುನೂರು ಚಿಲ್ಲರೆ ಬರುತ್ತೆ ಈ ಹತ್ತು ಡಾಲರ್ ಇಂಡಿಯನ್ ಕರೆನ್ಸಿಯಲ್ಲಿ ಹೇಳಬೇಕಂದ್ರೆ ಏಯ್ಟ್ ಹಂಡ್ರೆಡ್ ಚೇಂಜ್. ನೆಕ್ಸ್ಟ್ ಬಂದು ಹತ್ತು ಡಾಲರ್ ಆದಮೇಲೆ ಇದು ಟ್ವೆಂಟಿ ಡಾಲರ್ಸು. ನೀವು ನೋಡ್ಬೋದು ಇಲ್ಲಿ ಟ್ವೆಂಟಿ. ಹಿಂದೆ ಬಂದು ಮಾಮೂಲಿ ವೈಟ್ ಹೌಸ್ ಏನಿದೆ ಅದರ ಪಿಕ್ಚರ್ ಹಾಕಿರ್ತಾರೆ. ಮತ್ತು ಇಲ್ಲಿ ಇನ್ ಗಾಡ್ we trust ಅಂತ ಸೇಮ್ ಕಾಯಿನ್ ಮೇಲೆ ಹೇಗಿರುತ್ತೆ ಅದೇ ರೀತಿಯಲ್ಲೇ ಇಲ್ಲಿ ನೋಟ್ ಮೇಲೂ ಹಾಕಿದ್ದಾರೆ. ಸೊ ಇದು ಟ್ವೆಂಟಿ ಡಾಲರ್ಸು. ಸೊ ನೆಕ್ಸ್ಟ್ ಬಂದು ಇದು ಫಿಫ್ಟಿ ಡಾಲರ್ಸು. ನಿಮ್ಗೆ ಕಾಣಿಸ್ತಾ ಇದೆಯಾ? I think ನಿಮಗೆ ಉಲ್ಟಾ ಕಾಣಿಸ್ತಾ ಇರ್ಬೋದಲ್ಲ. ನೋಡಿ ಇದು ಫಿಫ್ಟಿ ಡಾಲರ್ಸ್. ನೆಕ್ಸ್ಟ್ ಬಂದು ಹಂಡ್ರೆಡ್ ಡಾಲರ್ಸ್. ಸೊ ಇದು ಹಂಡ್ರೆಡ್ ಡಾಲರ್ಸ್ ಬಂದು ಹತ್ತತ್ರ ನಿಮಗೆ ಎಂಟು ಸಾವಿರ ಚಿಲ್ಲರೆ. ಈ ಒಂದು ನೋಟ್ ಇಟ್ಕೊಂಡ್ರೆ ನಮ್ಮ ಇಂಡಿಯನ್ ಕರೆನ್ಸಿಯಲ್ಲಿ ಎಂಟು ಸಾವಿರನ ಜೋಬಲ್ಲಿ ಇಟ್ಕೋಬೋದು. ಸೊ ಇಲ್ಲಿ ಹಿಂದೆ ಸೇಮ್ ಅವ್ರ ಪ್ರೆಸಿಡೆಂಟ್ ಯಾರಿರ್ತಾರೆ ಅವರ ಪಿಕ್ ಹಾಕಿ ವೈಟ್ ಹೌಸ್ನ ಹಾಕಿರ್ತಾರೆ ಹಿಂದೆ. ಸೊ ಎಲ್ಲ ಅಷ್ಟೇ ನಿಮಗೆ ಸೇಮ್ ಸ್ಟ್ಯಾಂಡರ್ಡ್ ಸೈಜೇ ಬರುತ್ತೆ. ನಾನು ತೋರಿಸ್ತೀನಿ ನೋಡಿ.
ವಂಡರ್ಫುಲ್. ಎಲ್ಲ ಸೇಮ್ ಸ್ಟ್ಯಾಂಡರ್ಡ್ ಸೈಜೇ, ಒಂಚೂರು ಹೆಚ್ಚು ಕಡಿಮೆ ಇಲ್ಲ, ಎಲ್ಲ ಸೇಮಾಗೇ ಇದೆ ಸೈಜಲ್ಲಿ. ಆ್ಯಂಡ್ ಇದು ನೀವು ವಾಷಿಂಗ್ ಮಿಷಿನ್ಗೆ ಹಾಕಿದ್ರೂ ಏನೂ ಆಗಲ್ಲ ಕಾ ನೋಟು. ಸೊ ಅದೊಂದು ಅಡ್ವಾಂಟೇಜ್ ಇಲ್ಲಿ. ಅಪ್ಪಿತಪ್ಪಿ ನೀವು ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಮತ್ತೆ ವಾಪಸ್ ಅದನ್ನ ಯೂಸ್ ಮಾಡ್ಕೋಬೋದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆಗಿದೆ ಒಂದು ಲೈಕ್ ಮಾಡೋದು ಮರಿಬೇಡಿ. Thank you so much for watching. Bye bye.